ಕಾರ್ಗಿಲ್ ವಿಜಯೋತ್ಸವಕ್ಕೆ ಇಪ್ಪತ್ತೈದು ವರ್ಷಗಳ ಸಂಭ್ರಮ ಬಂದಿದೆ. ಈಗ ಆ ಸಂದರ್ಭದಲ್ಲಿ ನಾವು ನೀವುಗಳೆಲ್ಲ ಇದ್ದೇವೆ. ಈ ಒಂದು ಕಾರ್ಗಿಲ್ ವಿಜಯೋತ್ಸವದಲ್ಲಿ ನಮ್ಮ Belagavi ಯ ಹೆಮ್ಮೆಯ ವೀರ ಯೋಧರು ಕೂಡ ತಮ್ಮ ಪರಾಕ್ರಮವನ್ನ ಮೆರೆದಿದ್ರು, ತಮ್ಮ ಸೇವೆಯನ್ನ ಸಲ್ಲಿಸಿದ್ರು. ಅದರ ಜೊತೆಗೆ ಏಳು ಜನ ನಮ್ಮ ವೀರ ಯೋಧರು, ನಮ್ಮ ಜಿಲ್ಲೆಯವರು ಹುತಾತ್ಮರು ಕೂಡ ಆಗಿದ್ರು. ಇನ್ನು ಆ ಅನೇಕ ನೂರಾರು ಯೋಧರು ಈ ಯುದ್ಧದಲ್ಲಿ ಭಾಗಿಯಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ರು. ಅಂತಹ ಒಬ್ಬ ವೀರ ಯೋಧ ಇದೀಗ ನನ್ನ ಜೊತೆ ಇದ್ದಾರೆ. ಅವರೇ ಸಂಜು ಗಾವಡ ಎನ್ನುವಂತಹ ವೀರ ಯೋಧರು. ಅವ್ರನ್ನ ನಾನಿದೀಗ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಆ ಸರ್ ನಮಸ್ತೆ.
ನಮಸ್ಕಾರ,
ಮೊದಲಿಗೆ ತಮಗೆ ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳನ್ನ ನಾನು ಕೋರ್ತೀನಿ ಸರ್.
ಧನ್ಯವಾದ.
ಆ ಸರ್, ಈಗ ತಾವು ಈ ಒಂದು ಕಾರ್ಗಿಲ್ ವಿಜಯೋತ್ಸವಕ್ಕೆ ತಾವು ಕೂಡ ಕಾರಣೀಕರ್ತರು. ಆ ತಾವು ಆ ಹೇಗೆಲ್ಲ ಸೇವೆಯನ್ನ ಸಲ್ಲಿಸಿದ್ರಿ, ಆ ಒಂದು ಅನುಭವವನ್ನ ನಮ್ಮ ಮುಂದೆ ಹಂಚಿಕೊಳ್ಳೋದಾದ್ರೆ ಸರ್.
ನಮಸ್ಕಾರ. ಪ್ರಥಮ ನಾನು ನಿಮ್ಮ ಇ ಟಿ ವಿ ಭಾರತ್ಗೆ ಧನ್ಯವಾದ ಕೊಡ್ತೇನೆ. ಇಲ್ಲಿ ಮನೆ ತನಕ ಬಂದು ಇಷ್ಟು ನಮಗೆ ಗೌರವ ಕೊಟ್ಟು ಇಷ್ಟು ನಮ್ಮದು ಇಂಟರ್ವ್ಯೂ ತಗೋತಾ ಇದ್ದೀರಾ, ಅದಕ್ಕೆ ತುಂಬ ತುಂಬ ಧನ್ಯವಾದ ಕೊಡ್ತೇನೆ. ಕಾರ್ಗಿಲ್ ವಾರ್ ಸ್ಟಾರ್ಟ್ ಆಗೋ ಟೈಮಲ್ಲಿ ನನ್ನ ರಜೆ ಮ್ಯಾಗಿದ್ದೆ. ಮತ್ತು ನಮ್ಮ ಅಪ್ಪಾಜಿಯವರು ಘಟಪ್ರಭಾ ಅಲ್ಲಿ ಕೆ ಎಚ್ ದಲ್ಲಿ ಅಡ್ಮಿಟ್ ಇತ್ತು. ಆ ಟೈಮಲ್ಲಿ ನಮಗೆ ಒಂದು ಟೆಲಿಗ್ರಾಮ್ ಬಂತು, ನಿಮ್ಮದು ಲೀವ್ ಕ್ಯಾನ್ಸಲ್ ಆಗಿದೆ ಮತ್ತು ಇಮಿಡಿಯೇಟ್ ನೀವು ಯೂನಿಟ್ ಜಾಯಿನ್ ಜಾಯಿನ್ ಮಾಡಿ ಅಂತ. ನನ್ನ ಅದೇ ಟೈಮಲ್ಲಿ ಇಮಿಡಿಯೇಟ್ ಜಮ್ಮುವಲ್ಲಿ ನಮ್ಮದು ಯೂನಿಟ್ ಇತ್ತು, ಹೋಗಿ ಯೂನಿಟಲ್ಲಿ ಜಾಯಿನ್ ಮಾಡಿದ್ದೆ.
ತಾವು ಯಾವ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ರಿ ಮತ್ತು ಈ ಶತ್ರುಗಳನ್ನ ಹಿಮ್ಮೆಟ್ಟಿಸುವಂತ ನಿಟ್ಟಿನ, ಅಂದ್ರೆ ಏನು ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನದ ಸೈನಿಕರನ್ನ ಹಿಮ್ಮೆಟ್ಟಿಸುವಂತ ನಿಟ್ಟಿನಲ್ಲಿ ತಾವು ಯಾವ ರೀತಿ ಅಲ್ಲಿ ಕೆಲಸ ಮಾಡಿದ್ರಿ ಅಂತ ಸರ್?
ನಾನು one one four medium regiment ಅಂತ ಬೊಫೋರ್ಸ್ ಯೂನಿಟ್. ಆ್ಯಕ್ಚುಲಿ ಬೊಫೋರ್ಸ್ ಅಂದರೆ ಕಾರ್ಗಿಲ್ ಹೀರೋ ಅಂತಾರೆ ಬೊಫೋರ್ಸ್ಗೆ. ಯಾಕಂದರೆ ಕಾರ್ಗಿಲ್ ವಾರಲ್ಲಿ ಸಕ್ಸಸ್ ಆಗಿರೋದು ಇದು ಒಂದು ಒಂದೇ ಗನ್. ಫಸ್ಟ್ ಟೈಮಲ್ಲಿ ಅದೇ ಟೈಮಲ್ಲಿ ಇದು ಹೈಲೈಟಲ್ಲಿ ಬಂತು ಬೊಫೋರ್ಸ್ ಸಕ್ಸಸ್ ಆದಮೇಲೆ. ಆ ಯೂನಿಟಲ್ಲಿ ನಾನು ಕೆಲಸ ಮಾಡಿದೆ. ನನ್ನ ನನ್ನ ಟ್ರೇಡ್ ಇತ್ತು ರೇಡಿಯೋ ಆಪ್ರೇಟರ್ ಅಂತ.
ಹೇಗೆ ಕೆಲಸ ಮಾಡ್ತಿದ್ರಿ ಸರ್? ಏನ್ ಕೆಲ ಮಾಹಿತಿಯನ್ನ ಕೊಡ್ತಾ ಇದ್ರಿ ತಾವು?
ಹಾಂ, ಆ ಟೈಮಲ್ಲಿ ಏನಿರುತ್ತೆ, communication is the key of war ಅಂತಾರೆ. ಅಂದರೆ ಕಮ್ಯುನಿಕೇಷನ್ ಅಂದರೆ ಇಂಪಾರ್ಟೆಂಟ್. ನಾನು ಅದೇ ಡಿಪಾರ್ಟ್ಮೆಂಟಲ್ಲಿ ಇದೆ. ಮುಂದೆ ಏನು ನಡೀತಾ ಇದೆ, ನಮ್ಮ ಇನ್ಫೆಂಟ್ರಿ ಯೂನಿಟ್ಸ್ ಎಲ್ಲೆಲ್ಲಿ ಅವರು ಫೈಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ಫೈರ್ ಸಪೋರ್ಟ್ ಬೇಕು ಮತ್ತು ಬೇರೆ ಸಪೋರ್ಟ್ ಏನು ಬೇಕು, ಫೋರ್ಸ್ ಸಪೋರ್ಟ್ ಏನು ಬೇಕು, ಈ ಥರದ ಮೆಸೇಜ್ಗಳು ಬರ್ತಾವೆ. ಅದು ಕೋಡ್ ಲ್ಯಾಂಗ್ವೇಜಲ್ಲಿ ಬರ್ತಾವೆ.
ಅಂದ್ರೆ ಅವ್ರಿಗೇನಾದ್ರು ಫುಡ್ಡು, ನೀರು, ಆಮೇಲೆ ಸಾಮಗ್ರಿಗಳು, ಯುದ್ಧ ಯುದ್ಧ ಸಾಮಗ್ರಿಗಳು.
ಅದು ಹಾಂ ಯಾ ಹ್ಞೂ ಸಾಮಗ್ರಿ, ಯುದ್ಧ ಸಾಮಗ್ರಿಯಲ್ಲಿ ಅದು ಇದು
ಇಲ್ಲ, ಆಯಿಲು, ಪೆಟ್ರೋಲ್ ಈ ಥರದ್ದೆಲ್ಲ.
ಹಾಂ ಯಾವ ಥರದ ಅವ್ರದ್ದು ಏನು ನೀಡ್ ಇದೆ ಅಲ್ಲಿ, ಹ್ಞೂ ಆ ನೀಡ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಮೆಸೇಜ್ ಕೊಡಬೇಕು.
ಹಾ. ಹೌದು.
ಮೆಸೇಜ್ ಅದೇ ಮೆಸೇಜ್ ಕೋಡ್ ಲ್ಯಾಂಗ್ವೇಜಲ್ಲಿ ಕೊಡಬೇಕು. ಅಂದರೆ ಬಾರ್ಡ್ರ್ ಏರಿಯಾ ಅದು ಲೀಕ್ ಆಗಬಾರ್ದು ಅಂತ.
ಹಾ. ಹಾ.
ಹಾಂ, ಅದು ಕೋಡ್ ಲ್ಯಾಂಗ್ವೇಜಲ್ಲಿ ನಮ್ಮ ಕಡೆ ಬರ್ತಿತ್ತು. ನಾನು ಕಾರ್ಗಿಲಲ್ಲಿ ಇದೆ ಬೇಸಲ್ಲಿ, ನಮ್ಮ ಒ ಇನ್ನೊಂದು ಟೀಮ್ ಮುಂದಿರುತ್ತೆ. ಆ ಟಿ ಆ ಅವ್ರ ಟೀಮ್ ಕಡೆಯಿಂದ ಏನು ಮೆಸೇಜ್ ಬರ್ತಾವಲ್ಲ ಕೋಡ್ ಲ್ಯಾಂಗ್ವೇಜಲ್ಲಿ ಬರ್ತಾವೆ, ಆ ನಾವು ನಾವು ಡಿಕೋಡ್ ಮಾಡಿ ನಮ್ಮ ಆಫೀಸರ್ಗೆ ತಿಳಿಸ್ತೇವೆ, ಸರ್ ಹಿಂಗೆ ಹಿಂಗಿದೆ, ಅಲ್ಲಿ ಈ ನೀಡಿದೆ, ಅಲ್ಲಿ ಈ ನೀಡಿದೆ ಅಂತ.
ಹಾ.
ಅದೇ ಪ್ರಕಾರ ನಮ್ಮ ಆಫೀಸರ್ಸ್ ಆ್ಯಕ್ಷನ್ ಮಾಡಿ ಇಮಿಡಿಯೇಟ್ ಅವ್ರಿಗೆ ಸಪೋರ್ಟ್ ಕೊಡ್ತಿದ್ರು.
ಈಗ ಆ ಏನು ತಾವು ತಮ್ಮ ತಂದೆಯ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಹೋದ್ರಿ, ಆ ಯುದ್ಧದಲ್ಲಿ ತಾವು ದಿಗ್ವಿಜಯವನ್ನ ಸಾಧಿಸಿದ್ರಿ. ಆ ಸಂದರ್ಭದಲ್ಲಿ ತಮ್ಮ ಸಂಭ್ರಮ ಹೇಗಿತ್ತು? ತಾವು ಯಾವ ರೀತಿ ಅದನ್ನ ಆ, ವಿಜಯೋತ್ಸವ ಮಾಡಿದ್ರಿ ಸರ್?
ಒಂದು ಸೋಲ್ಜರ್ಗೆ ಏನಿರುತ್ತೆ, ಒಂದು ಸಲ ಯೂನಿಫಾರ್ಮ್ ಹಾಕಿದ ಮೇಲೆ ಅದು ಏನೂ ನೆನಪಿರೋದಿಲ್ಲ, ರಿಯಲಿ ಏನೂ ನೆನಪಿರೋದಿಲ್ಲ. ಫಸ್ಟ್ ನಮ್ಮ ದೇಶ ಅಂದರೆ ದೇಶ, ಫಸ್ಟ್ ದೇಶ ಸೇವ್ ಮಾಡಬೇಕು. ದೇಶ ಸೇವ್ ಆದ್ರೆ ಎಲ್ಲರೂ ಸೇವ್ ಆಗ್ತಾರೆ, ನಮ್ಮ ಅಪ್ಪ ಅವ್ರು ಸೇವ್ ಆಗ್ತಾರೆ, ಎಲ್ಲರೂ ಸೇವ್ ಆಗ್ತಾರೆ. ಅದಕ್ಕೆ ಅದು ಏನೂ ಬೇರೆ ತಲೆಯಲ್ಲಿ ಇರೋದಿಲ್ಲ.
ಸಂಭ್ರಮ ಹೇಗಿತ್ತು ಸರ್ ಆಗ? ಮೊದಲನೇ ವಿಜಯ
ಸಮ್ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಆಗುತ್ತೆ, ಬಟ್ ಅದು ಆ ಯೂನಿಫಾರ್ಮಲ್ಲಿ ಅದು ತಾಕತ್ತಿರುತ್ತೆ.
ಹಾ. ಅಲ್ಲ, ವಿಜಯೋತ್ಸವ ಗೆದ್ದ ನಂತರ ತಮ್ಮ
ಗೆದ್ದ ನಂತರ ಅದ ಒಂದು ತುಂಬ ಖುಷಿಯಾಗಿತ್ತು, ಸ್ವಲ್ಪ ದುಃಖನೇ ಆಗೋದು. ಯಾಕಂದರೆ ನಮ್ಮ ಸಾಥಿಯವರು ಶಹೀದಾಗಿದ್ದರು, ಅದು ಅವ್ರಿಗೆ ನೆನಪು ಮಾಡಿ ಸ್ವಲ್ಪ ಮನಸ್ಸಲ್ಲಿ ಇದಿತ್ತು. ಅಂದರೆ ಒಂದು ಯುದ್ಧ ಗೆದ್ದಿದ್ದೇವೆ ಅಂದ್ರೆ ಒಂದು ಒಂದು ಖುಷಿ ಇರುತ್ತೆ, ಅದು ಖುಷಿ ನಾವು ಎಂಜಾಯ್ ಮಾಡಿದ್ದೇವೆ ಆ ಟೈಮಲ್ಲಿ.
ಈಗ ಅದ್ರ ಜೊತೆಗೆ ಈಗ ನಮ್ಮ ಸಂಜು ಗಾವಡ ವೀರ ಯೋಧರೇನಿದ್ದಾರೆ, ಅವರ ಧರ್ಮಪತ್ನಿಯವರು ಕೂಡ ನನ್ನ ಜೊತೆ ಇದ್ದಾರೆ, ಅವ್ರನ್ನೂ ಮಾತನಾಡಿಸ್ತೀನಿ. ಮೇಡಮ್, ತಮ್ಮ ಯಜಮಾನರು ಕಾರ್ಗಿಲ್ ವಿಜಯೋತ್ಸವಕ್ಕೆ ಕಾರಣೀಕರ್ತರು, ಅವರು ಕೂಡ ಅದರಲ್ಲಿ ಒಬ್ರು. ಆ ಇವ್ರನ್ನ ತಾವು ಯಜಮಾನರನ್ನಾಗಿ ಪಡ್ಕೊಂಡಿದ್ದೀರಿ, ಎಷ್ಟು ಹೆಮ್ಮೆ ಪಡ್ತೀರಿ ಮತ್ತೆ ಎಷ್ಟು ಖುಷಿ ಪಡ್ತೀರಿ ಮೇಡಮ್?
ನಮಸ್ಕಾರ. ನಮ್ಮ ಯಜಮಾನ ಕಾರ್ಗಿಲ್ ಯುದ್ಧದಲ್ಲಿ ಭಾಗ ಆಗಿರುವುದು ನಮ್ಮ ಭಾಳ ಖುಷಿ ಐತೆ. ದೇಶ ಸೇವೆಗೆ ಭಾಗ ದೇಶ ಸೇವಾ ಮಾಡಿದ್ದು ನಮ್ಮದು ಭಾಳ ಖುಷಿ ಐತಿ. मेरा एक सपना था कि मैं आर्मी वाले से शादी करूं और मेरा वो सपना पूरा हो गया। मैं प्राउड प्राउड मानती हूँ कि प्राउड करती हूँ कि मैं एक आर्मी वाले से शादी हुई है।
ಇದು ಅವರ ಧರ್ಮಪತ್ನಿಯವರ ಮಾತು. ಇನ್ನು ಈಗ ಈ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವ ಬರ್ತಾ ಇದೆ, ಇದನ್ನ ಇಂದು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಿ, ಅದನ್ನ ಯಾವ ರೀತಿ ತಾವು ಆ, ಸ್ವಾಗತಿಸ್ತೀರಿ, ಯಾವ ರೀತಿ ಆಚರಿಸ್ತೀರಿ, ಮತ್ತೆ ಇಂದಿನ ಯುವ ಪೀಳಿಗೆಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಸರ್?
ಇದಕ್ಕೂ ಫಸ್ಟ್ ನಿಮ್ಮಂಥ ಮೀಡಿಯಾ ಕರ್ಮಚಾರಿಯವ್ರಿಗೆ ಧನ್ಯವಾದ ಕೊಡ್ಬೇಕು ಕೊಡ್ಬೇಕು ನಾವು. ಯಾಕಂದರೆ ಇದರಲ್ಲಿ ನಿಮ್ಮ ಫ ಇಂಪಾರ್ಟೆಂಟ್ ರೋಲ್ ನಿಮ್ಮದೇ ಇದೆ. ನೀವು ಎಷ್ಟು ಪಬ್ಲಿಸಿಟಿ ಮಾಡ್ತೀರಿ ಅದು ಎಲ್ಲರಿಗೂ ಗೊತ್ತಾಗಬೇಕು. ನಮ್ಮ ಹಿಸ್ಟ್ರಿಯಲ್ಲಿ ಏನೇನಾಗಿದೆ ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು ಹಿಂದಿನ. ಯಾಕಂದರೆ ಅದೇ ಈಗ ಈಗ ಸದ್ಯಕ್ಕೆ ಇರೋದು ಮಕ್ಕಳನ್ನು ನಾಳೆಗೆ ಅವರು ಸೋಲ್ಜರ್ ಆಗ್ತಾರೆ, ಅವ್ರಿಗೂ ಗೊತ್ತಿರಬೇಕು ಹಿಂದೆ ಏನೇನಾಗಿದೆ ಅಂತ. ಈ ಥರ ಪ್ರತಿ ಸಲ ನಾವು ಸೆಲೆಬ್ರೇಟ್ ಮಾಡಿ ಸ್ವಲ್ಪ ಪಬ್ಲಿಸಿಟಿ ಮಾಡಿದರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಮತ್ತು ಅದು ಯಾರು ಶಹೀದ್ ಆಗಿದಾರೆ ಅವ್ರ ಮನೆಯವ್ರಿಗೆ ಸ್ವಲ್ಪ ಸಂತೋಷ ಬರುತ್ತೆ. ಅವ್ರಿಗೆ ನಮ್ಮ ಕಂಟ್ರಿ ಈಗ ಈಗಲೂ ನೆನಪು ಮಾಡ್ತಾರಂತ ಅವ್ರ ಮನಸ್ಸಲ್ಲಿ ಒಂದು ಸಂತೋಷ ಇರುತ್ತೆ.
ಏನು ಈ ಸಾರಿ ಏನು ವಿಜಯೋತ್ಸವ ಯಾವ ರೀತಿ ಮಾಡ್ತಾ ಇದ್ದೀರಿ?
ಈ ನಾಳೆಗೆ ಒಂದು ಬೈಕ್ ಬೈಕ್ ರ್ಯಾಲಿ ಇದೆ. ಆ ಬೈಕ್ ರ್ಯಾಲಿಯಲ್ಲಿ ಸೇರಿಸಿ ಆಮೇಲೆ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಹೋಗಿ ನಾವು ಸೆಲೆಬ್ರೇಟ್ ಮಾಡೋದು ಪ್ಲಾನ್ ಮಾಡಿದ್ದೀವಿ.
ತಮ್ಮ ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಎಷ್ಟು ಮಕ್ಕಳು ಸರ್ ತಮ್ಮ?
ಇಬ್ಬರು ಇಬ್ಬರು ಜನ.
ಅದ್ರಲ್ಲಿ ಮತ್ತೆ ಒಬ್ರನ್ನ ಏನಾದರೂ ಸೈನಿಕ ಕಳಿಸ್ತೀರಾ?
ಅವರಿಬ್ಬರು ಜನ ಅಂತಾರೆ, ಬಾಬಾ ನಾನು ಹೋಗ್ತೇನೆ, ಬಾಬಾ ನಾನು ಹೋಗ್ತೇನೆ ಆರ್ಮಿಯಲ್ಲಿ ಅಂತ.
ಹಾಂ ಹಾಂ
ಹೋಗಲಿ, ನನಗೆ ಅದು ಪ್ರೌಡ್ ಇದೆ.
ಹಾಂ ಹಾಂ ಇಬ್ಬರು ಮಕ್ಕಳನ್ನು ಕಳಿಸ್ತೀರಾ ಅವ್ರು ಹೋದ್ರೆ?
ಹ್ಞೂ ಹಾಂ ಹಾಂ ಹೋದರೆ ಕಳಿಸ್ತೇನೆ.
ಹಾಂ ಹಾಂ
ಹ್ಞೂ ಯಾಕಂದರೆ ಅದು ನಮ್ಮ ಪರಂಪರೆ ಇರಬೇಕು.
ಹಾಂ
ದೇಶ ಸೇವೆಗೆ ಪ್ರತಿ ಒಂದು ಮನೆಯಿಂದ ಒಬ್ಬರಿಗೆ ಹೋಗಬೇಕು ಅಂತ ನನ್ನ ಒಂದು ಮನಸ್ಸೈತೆ.
ಓಹೋ ಪ್ರತಿ ಮನೆಯಿಂದ.
ಹಾಂ, ಪ್ರತಿ ಮನೆಯಿಂದ ಒಬ್ಬರು ಜನ ಹೋಗಬೇಕು ದೇಶ ಸೇವೆಗೆ ಅಂತ ನಂದು ಪ್ರಯೋಜನ.
ಓ ಇದಿಷ್ಟು ವೀರ ಯೋಧ ಸಂಜು ಗಾವಡ ಅವರ ಮಾತು. ಏನು ದೇಶದಲ್ಲಿ ಜನರಿದ್ದಾರೆ ಅಂತ ಪ್ರತಿ ಮನೆಯಿಂದ ಒಬ್ಬೊಬ್ಬ ಸೈನಿಕ ನಮ್ಮ ಭಾರತೀಯ ಸೈನ್ಯ ಸೇರ್ಬೇಕು, ನಮ್ಮ ಭಾರತಾಂಬೆಯನ್ನ ರಕ್ಷಿಸಬೇಕು, ನಮ್ಮ ಭಾರತ ದೇಶದ ಗಡಿಯನ್ನ ರಕ್ಷಣೆ ಮಾಡಬೇಕು ಎನ್ನುವಂತ ಆಶಾವಾದವನ್ನ ನಮ್ಮ Belagavi ಯ ವೀರ ಯೋಧರು ವ್ಯಕ್ತಪಡಿಸಿದ್ದಾರೆ. ನಾನು Siddanagouda Patil, E T V Bharat, Belagavi.